ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಎಸ್ ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಸದ್ಯಕ್ಕೆ ನಾನು ಇವಾಗಿರೋದು ತಮಿಳ್ನಾಡಿನ ಜುಲಾರ್ಪೇಟೈ ಜಂಕ್ಷನಲ್ಲಿ. ಇಲ್ಲಿಂದ ನಾನು mysuru express train journey ತೊಗೊಂಬರ್ತಿರೋದು. ಎಮ್ ಜಿ ಆರ್ ಚೆನ್ನೈ ಸೆಂಟ್ರಲಿಂದ ಮೈಸೂರುವರೆಗೂ ಈ ಟ್ರೈನು ರನ್ ಹೊಡೆಯುತ್ತೆ. ಸದ್ಯಕ್ಕೆ ಇವಾಗ ನಮ್ಮ ಮೈಸೂರು ಚೆನ್ನೈ ವಂದೇ ಭಾರತ್ ಬರ್ತಿದೆ. ಸೊ ಅದ್ರದ್ದು ನೀವೊಂದು ಕ್ರಾಸಿಂಗ್ ನೋಡ್ಕೊಳ್ಳಿ. ನೀವು ಅಲ್ಲಿ ನೋಡ್ಬೋದು, ನಿಧಾನ ನಿಧಾನವಾಗಿ ನಮ್ಮ ಮೈಸೂರು ಚೆನ್ನೈ ವಂದೇ ಭಾರತ್ ಬರ್ತಿದೆ. ಆ್ಯಕ್ಚುಲಿ ಇಲ್ಲಿ ಸ್ಟಾಪ್ ಇಲ್ಲ ಅದ್ರದ್ದು, ಫಾಸ್ಟಿಗೆ ಒಂದು ತೊಗೊಂಡೋಗ್ಬೇಕಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿದೆ ಫಾಸ್ಟಿಗೆ ಒಂದು ಕ್ರಾಸಿಂಗ್ ಕೊಡುತ್ತೆ, ಬಟ್ ಸದ್ಯಕ್ಕೆ ನಿಧಾನ ನಿಧಾನವಾಗಿ ಬರ್ತಿದೆ. ನೀವು ಅಲ್ಲಿ ನೋಡ್ಬೋದು, ಪಾಯಿಂಟ್ಸ್ ಮ್ಯಾನ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಪಾಯಿಂಟ್ಸ್ ಮ್ಯಾನ್, ಪಾಯಿಂಟ್ಸ್ ವಿಮೆನ್ ಇಬ್ಬರು.
காலதாமதமாக வந்து கொண்டிருக்கிறது.
ಬಟ್ ಇದು ನಿಧಾನವಾಗಿ ಪಾಸ್ ಆಗ್ತಿದೆ ಬ್ರೋ,
பயணிகளுக்கு ஏற்பட்டுள்ள அசௌகரியத்திற்கு வருந்துகிறோம்.
ತುಂಬ ನಿಧಾನವಾಗಿ.
यात्रिगण कृपया ध्यान दें। गाड़ी संख्या एक तीन तीन पाँच दो एल धनबाद एक्सप्रेस मार्ग से चलकर काटपाड़ी अरक्कोणम चेन्नई सेंट्रल विजयवाड़ा दो सत्रह बजकर तेरह मिनट पर आती है।
ಈ ವಂದೇ ಭಾರತ್ ಬಂದು ನಮ್ಮ ಭಾರತದ ಐದನೇ ವಂದೇ ಭಾರತ್ ಇನಾಗ್ರೇಷನು ಮತ್ತು ಸೌತ್ ಇಂಡಿಯಾದ ಮೊದಲ ವಂದೇ ಭಾರತ್ ಇನಾಗ್ರೇಷನ್ ಇದಾಗಿರೋದು.
और एक बजे विलंब से चल रही है। यात्रियों को असुविधा के लिए खेद है।
ಸೊ ಇದು ಬಂದು sixteen coach Vande Bharat, eight coach ಅಲ್ಲ, ಇದು ಬಂದು ದೊಡ್ಡ ವಂದೇ Bharat.
Your attention please. Train number one three three five two Alleppey Dhanbad Express via Katpadi Arakkonam Chennai Central Vijayawada scheduled to arrive at seventeen hours thirteen minutes is now running late by one hour.
ಇದರಲ್ಲಿ ನಿಮಗೆ ಎರಡು executive ಸಿಗತ್ತೆ, executive coach ಎರಡು, ಅದಾದ್ಮೇಲೆ ಹದಿನಾಲ್ಕು ಬಂದು normal chair car coach. ತುಂಬ ನಿಧಾನವಾಗಿ ಪಾಸ್ ಹೊಡಿತಿದೆ.
The பதிமூன்று நிமிடங்களுக்கு வந்து சேர வேண்டிய வண்டி எண் ஒன்று மூன்று மூன்று ஐந்து இரண்டு அலப்பே தன்பாத் எக்ஸ்பிரஸ் வழி காட்பாடி அரக்கோணம்.
ಈ ಟ್ರೈನ್ ಜರ್ನಿ ಬೇಕಂದರೆ ನಮ್ಮ ಚೆನ್ನೈ ಮೈಸೂರು, ಮೈಸೂರು ಚೆನ್ನೈ ವಂದೇ ಭಾರತದಲ್ಲಿ ಜರ್ನಿ ಬೇಕಂದರೆ ಕಮೆಂಟ್ ಮಾತ್ರ ಮಾಡೋದು ಮರಿಬೇಡಿ. ಇದ್ರ ಜರ್ನಿ ಪಕ್ಕಾ ತೊಗೊಂಬರ್ತೀನಿ ನೀವು ಕಮೆಂಟ್ ಮಾಡಿದ್ರೆ. ಸೊ ಅಷ್ಟೇ, ನಮ್ಮ ವಂದೇ ಭಾರತ್ ಹೊರಡ್ತು. ನಾವು ಇವಾಗ ನಮ್ಮ ಟ್ರೈನಿಗೆ ವೆಯ್ಟ್ ಮಾಡಬೇಕು. ಸೊ ಇವಾಗ ಹೇಳಕ್ಕೆ ಹೋದರೆ ನಾವು ಜುಲಾರ್ಪೇಟೆ ಜಂಕ್ಷನ್ ಇರೋದು. ಇದು ಇದು ಜಂಕ್ಷನ್ ಏನಕ್ಕೆ ಹೇಳ್ತಾರೆ ಅಂದರೆ ಇಲ್ಲಿಂದ ಮೂರು ಪಾಯಿಂಟ್ ಹೋಗುತ್ತೆ. ಒಂದು ಚೆನ್ನೈ ಸೆಂಟ್ರಲ್ ಕಡೆ, ಒಂದು ಕೆ ಎಸ್ ಆರ್ ಬೆಂಗಳೂರು ಕಡೆ, ಇನ್ನೊಂದು ತಿರುಪತ್ತೂರು ಕಡೆ, ಲೈಕ್ ಆ ಸೇಲಂ ರೂಟ್ ಕಡೆ ಹೋಗ್ಬಿಡುತ್ತೆ. ಮತ್ತು ನಮ್ಮ ಜುಲಾರ್ಪೇಟೆ ಜಂಕ್ಷನ್ನು ಝೋನ್ ಬಂದು ಸದರ್ನ್ ರೈಲ್ವೇಸ್ ಒಳಗಡೆ, ಎಸ್ ಆರ್ ಒಳಗಡೆ ಬರುತ್ತೆ. ಡಿವಿಷನ್ ಬಂದು M G R Chennai Central. ನಮ್ಮ ಜುಲಾರ್ಪೇಟೆ ರೈಲ್ವೆ ಸ್ಟೇಷನಿಂದ ವ್ಯೂ ನೋಡಿ ಸಕ್ಕತ್ತಾಗಿದೆ. ಹಿಂದೆ ಫುಲ್ಲು ಬೆಟ್ಟಗಳು, ಆವಾಗಲೇ ಮಳೆ ಬರ್ತಿತ್ತು ಜೋರಿಗೆ. ಸೊ ಅದು ಫುಲ್ಲು ಕ್ಲೌಡ್ಸಲ್ಲಿ ಮುಚ್ಕೊಂಡ್ಬಿಟ್ಟಿತ್ತು, ಲೈಕ್ ಅರ್ಧ ಕ್ಲೌಡ್ಸಲ್ಲಿ ಮುಚ್ಕೊಂಡ್ಬಿಟ್ಟಿತ್ತು. ಸಕ್ಕತ್ತಾಗಿ ಕಾಣಿಸ್ತಿತ್ತು ಆವಾಗ. ಇದು ನಮ್ಮ ಮೈಸೂರು ಎಕ್ಸ್ಪ್ರೆಸ್ಸು ಜುಲಾರ್ಪೇಟೆಯ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂಗೆ ಅರೈವ್ ಆಗ್ತಿದೆ. ಬರೋ ಟೈಮ್ ಇದ್ದಿದ್ದು ಫೈವ್ ಫಿಫ್ಟೀನ್ಗೆ, ನಮ್ಮ ಟ್ರೈನ್ ಬರ್ತಿದೆ ಫೈವ್ ಥರ್ಟಿಗೆ. ಸೊ ನಮ್ಮ ಕೆ ಜಿ ಎಮ್ ವ್ಯಾಪ್ ಸೆವೆನ್ ಬಂದು ಲಿಂಕ್ ಆಗಿ ಹೋಗೋದು mysuru express ಜೊತೆ.
ಇದು ನಮ್ಮ mysore express train number ಬಂದು one two six zero nine, ಚೆನ್ನೈಯಿಂದ ಮೈಸೂರಿಗೆ ಹೋಗುವಾಗ. ಸೊ ನಾವು ನೋಡೋಣ ಜರ್ನಿ ಹೆಂಗಿರುತ್ತೆ. ಆ್ಯಕ್ಚುಲಿ ಇದು ತುಂಬ ಚಿಕ್ಕ ಚಿಕ್ಕ ಸ್ಟಾಪ್ ಕೊಡ್ಕೊಂಡು ಹೋಗ್ತಿದೆ ಗುರು. ಮಾಲೂರಲ್ಲಿ ಸ್ಟಾಪ್ ಕೊಟ್ಟಿದೆ, ವೈಟ್ ಫೀಲ್ಡಲ್ಲಿ ಸ್ಟಾಪ್ ಕೊಟ್ಟಿದೆ, ಸುಮಾರು ಲೈಕ್ ಸುಮಾರು ಚಿಕ್ಕ ಚಿಕ್ಕ ಸ್ಟಾಪ್ ಕೊಟ್ಟಿದೆ. ಅದಕ್ಕೆ ಸ್ವಲ್ಪ ತುಂಬ ಲೇಟಿಗೆ ಹೋಗುತ್ತೆ. ಚೆನ್ನೈಯಿಂದ ಸ್ಟಾರ್ಟ್ ಆದರೆ ಮೈಸೂರಿಗೆ ರೀಚ್ ಆಗಿದ್ದಕ್ಕೆ ನೈನ್ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ತೊಗೊಳುತ್ತೆ. ಇವಾಗ ನಾನು ಜರ್ನಿ ಮಾಡ್ತಿರೋದು ಜುಲಾರ್ಪೇಟೆಯಿಂದ. ಸೊ ಜುಲಾರ್ಪೇಟೆಗಿಂತ ಮುಂಚೆ ಯಾವ್ಯಾವ ಸ್ಟಾಪ್ಸ್ ಬಂದಿರುತ್ತೆ, ಸೊ ಅದು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಿರ್ಬೋದು. ಇದು ಸ್ಟಾರ್ಟ್ ಆಗೋದು ಚೆನ್ನೈಯಿಂದ ಅರೌಂಡ್ ಒನ್ ಥರ್ಟಿ ಫೈವ್ ಏನೋ ಸ್ಟಾರ್ಟ್ ಆಗುತ್ತೆ. ಮತ್ತು ರಾತ್ರಿ ಮೈಸೂರಿಗೆ ಹತ್ತು ಐವತ್ತಿಗೆ ರೀಚ್ ಆಗುತ್ತೆ. ಇದು ನಾವು ಜುಲಾರ್ಪೇಟೆ ಜಂಕ್ಷನಿಂದ ಡಿಪಾರ್ಟ್ ಆಗಿದ್ದೀವಿ. ಟೂ ಮಿನಿಟ್ಸ್ ಸ್ಟಾಪ್ ಇಲ್ಲ ಅಷ್ಟೇ. ಇದೇ ನಮ್ಮ ಕೋಚು. ಆ್ಯಕ್ಚುಲಿ ಇದು ರಿಸರ್ವೇಷನ್ ಕೋಚು, ಬಟ್ ಇದು ಜನರಲ್ ಕೋಚ್ ಥರ ಕಾಣಿಸ್ತಿದೆ. ಸೊ ನಿಮಗೆ ತ್ರೀ is to three configuration ಸಿಗುತ್ತೆ ಸೀಟಿಂಗು, ಮೇಲೆ ಲಗೇಜ್ ಸ್ಪೇಸ್ ಸಿಗುತ್ತೆ, ಸೆಂಟ್ರಲೈಸ್ ಲೈಟ್ ಇರುತ್ತೆ. ಬಟ್ ಹೆವಿ ರಶ್ ಇದೆ ಗುರು. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ರಶ್ ಆಗುತ್ತೆ, ನೀವು ನೋಡಿ ಗುರು. ರಿಸರ್ವೇಷನ್ ಬಂದು ರಿಸರ್ವೇಷನ್ ಥರ ಅನಿಸ್ತಿಲ್ಲ ಆ್ಯಕ್ಚುಲಿ. ಫುಲ್ಲು ನಾನ್ ರಿಸರ್ವ್ಡ್ ಪೀಪಲ್ ಬಂದು ಲೈಕ್ ಜನ ಬಂದು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಲೈಕ್ ನನಗೆ ಡೋರ್ ಹತ್ರ ಜಾಗನೇ ಸಿಗ್ತಿಲ್ಲ ವೀಡಿಯೋ ಮಾಡೋಕ್ಕೆ. ಸೊ ನಾನಿವಾಗ ಚೇರ್ ಕಾರಲ್ಲಿ ಬಂದಿದ್ದೀನಿ. ಸೊ ಚೇರ್ ಕಾರ್ ಡೋರ್ ಹತ್ರ ಬಂದಿದ್ದೀನಿ. ಚೇರ್ ಕಾರ್ ಒಳಗಡೆ ಹೋಗಲ್ಲ, ಟಿ ಟಿ ಇದ್ದಾನೆ, ಅವ್ನು ಫೈನ್ ಹಾಕ್ಬಿಡ್ತಾನೆ ಚೇರ್ ಕಾರ್ದು. ಹತ್ತು ಕಡೆ ಒಂದು ಲೈನ್ ಹೋಗಿದೆಯಲ್ಲ, ನಿಮ್ಗೆ ಕಾಣಿಸ್ತಿದೆಯಲ್ಲ, ಸೊ ಅದು ತಿರುಪತ್ತೂರು ಸೇಲಂ ಈರೋಡ್ ಕಡೆ ಹೋಗ್ಬಿಟ್ಟಿದೆ. ಸೊ ನಾವು ರೈಟ್ ತಗೊಂಡು ಎಸ್ ಬಿ ಸಿ ಕಡೆ ಹೋಗ್ತೀವಿ, ನಮ್ಮ ಬೆಂಗಳೂರು ಕಡೆ. ಸೊ ಅದಕ್ಕೆ ಇದನ್ನು ಜಂಕ್ಷನ್ ಕರೆಯೋದು ಜುಲಾರ್ಪೇಟೆನ. ಒಂದು ಪಾಯಿಂಟ್ ಹತ್ತು ಕಡೆ ಹೋಗಿದೆ, ಒಂದು ಇತ್ತು ಕಡೆ ಇದೆ. ಮತ್ತು ನಮ್ಮ ಟ್ರೈನು ಚೆನ್ನೈ ಕಡೆಯಿಂದ ಬರ್ತಿದೆ. ಅಲ್ಲೊಂದು ನಿಮ್ಗೆ ಲೈನ್ ಕಾಣಿಸ್ತಿದೆಯಲ್ಲ, ಸೊ ಅದು ಸೇಮ್ ಲೈನ್ ಹೋಗಿ ಅಲ್ಲಿ ಮರ್ಜ್ ಆಗುತ್ತೆ. ಆ ರೀಡು ಆ ಈರೋಡು ತಿರುಪತ್ತೂರು ಸೇಲಂ ಲೈನ್ ಕಡೆ. ಇದು ಏನಕ್ಕೆ ಕೊಟ್ಟಿರೋದಂದ್ರೆ, ನಮ್ಮ ಬೆಂಗಳೂರು ಕಡೆಯಿಂದ ಯಾವುದಾದ್ರು ಟ್ರೈನ್ ಬಂದರೆ ಅದನ್ನ ಜುಲಾರ್ಪೇಟೆಗೆ ಕಳಿಸಿ ತಿರ್ಗಾ ರಿವರ್ಸಲ್ ಮಾಡೋದು ಅದು ಅವಶ್ಯಕತೆ ಬೇಡ ಅಂತ ಇಲ್ಲಿಂದ ಡೈರೆಕ್ಟು ಬೈಪಾಸ್ ಮಾಡಿಬಿಟ್ಟು ಅದು ತಿರುಪತ್ತೂರು ಕಡೆ ಕಳಿಸ್ಬಿಡ್ತಾರೆ.
ఒకటవ నంబರ್ ప్లాట్ఫామ్.
ಇನ್ನು ನಮ್ಮ mysore express ಇವಾಗ ತಲುಪಿದೆ ಕುಪ್ಪಂ ರೈಲ್ವೆ ಸ್ಟೇಷನ್ಗೆ. ಸ್ಟೇಷನ್ ಕೋಡ್ ಬಂದು ಕೆ ಪಿ ಎನ್ನು. ಇಲ್ಲಿ ಡಿವಿಷನ್ನು ಝೋನ್ ಎಲ್ಲ ಚೇಂಜ್ ಆಗುತ್ತೆ. ಝೋನ್ ಬಂದು S W R South Western Railways, division ಬಂದು ಕೆ ಎಸ್ ಆರ್ ಬೆಂಗಳೂರು ಆಗ್ಬಿಡುತ್ತೆ. ಗುರು, ಇಲ್ಲಿ ಬರೋ ಟೈಮ್ ಇದ್ದಿದ್ದು ಫೈವ್ ಫಿಫ್ಟಿ ಫೈವ್ಗೆ, ನಮ್ಮ ಟ್ರೈನ್ ಬಂದಿದೆ ಸಿಕ್ಸ್ ಫೋರ್ಟೀನ್ಗೆ, ಅಪ್ರಾಕ್ಸಿಮೇಟ್ಲಿ ನೈನ್ಟೀನ್ ಮಿನಿಟ್ಸ್ ಡಿಲೇ. ಇದು ನಾವು ಕುಪ್ಪಂ ರೈಲ್ವೆ ಸ್ಟೇಷನಿಂದ ಹೊರಟ್ಬಿಟ್ಟಿದ್ದೀವಿ. ಇಲ್ಲಿ ಬರೀ ಒಂದು ನಿಮಿಷ ಸ್ಟಾಪ್ ಅಷ್ಟೇ. ಈ ಕುಪ್ಪಂ ಸ್ಟೇಷನ್ ಮಾತ್ರ ನಮ್ಮದು ಆಂಧ್ರ ಪ್ರದೇಶಲ್ಲಿ ಬರೋದು, ಬೇರೆ ಎಲ್ಲ ತಮಿಳ್ನಾಡು ಕರ್ನಾಟಕ ಒಳಗಡೆ ಬರುತ್ತೆ. ಅದು ಈ ಒಂದು ಸ್ಟೇಷನ್, ನೀವು ಈ ರೂಟಲ್ಲಿ ಬಂದರೆ ಈ ಒಂದು ಸ್ಟೇಷನ್ ಮಾತ್ರ ನಿಮಗೆ ಆಂಧ್ರ ಪ್ರದೇಶ ಒಳಗಡೆ ಬರುತ್ತೆ. ಸನ್ಸೆಟ್ ನೋಡಿ ಗುರು, ಏನು ಸಕ್ಕತ್ತಾಗ್ತಿದೆ. ಈ ವ್ಯೂ ನೋಡಿ ಗುರು, ಏನು ಸಕ್ಕತ್ತಾಗಿ ಕಾಣಿಸ್ತಿದೆ. ನಾನು ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಮಾಡ್ತೀನಿ ರೀ. ನೋಡಿ ಇವಾಗ ಸಕ್ಕತ್ತಾಗಿ ಕಾಣಿಸ್ತಿದೆ. ಸೊ ಇದು ನಾನು ಬಾಳೆಕಾಯಿ ಬಜ್ಜಿ ತೊಗೊಂಡ್ಬಿಟ್ಟಿದ್ದೀನಿ. ಟೇಸ್ಟ್ ಮಾಡೋಣ, ನೋಡೋಣ ಹೆಂಗಿರುತ್ತೆ. ಇದ್ರದ್ದು ರಿವ್ಯೂ ನಾನು ನಿಮ್ಗೆ ಡೈರೆಕ್ಟಾಗಿ ಬಂಗಾರಪೇಟೆಗೆ ಕೊಡ್ತೀನಿ. Train number one two six zero nine ಇವಾಗ ಸದ್ಯಕ್ಕೆ ತಲುಪಿದೆ ಬಂಗಾರಪೇಟೆ ಜಂಕ್ಷನ್ಗೆ. ಇದಕ್ಕೆ ಜಂಕ್ಷನ್ ಪಾಯಿಂಟ್ ಏನಕ್ಕೆ ಹೇಳ್ತಾರೆ ಅಂದರೆ, ಇಲ್ಲಿಂದ ಒನ್ ಪಾಯಿಂಟ್ ನಮ್ಮ ಬೆಂಗಳೂರು ಕಡೆ ಹೋಗಿದೆ, ಒನ್ ಪಾಯಿಂಟ್ ಚೆನ್ನೈ ಕಡೆಯಿಂದ ಬರ್ತಿದೆ, ಇನ್ನೊಂದು ಪಾಯಿಂಟ್ ಇಲ್ಲಿಂದ ಮಾಲೂರಿಗೆ ಹೋಗಿದೆ, ಮತ್ತು ಇನ್ನೊಂದು ಮಾರಿಕುಪ್ಪಂಗೆ ಹೋಗಿದೆ. ಇನ್ನೊಂದು ಹೇಳಕ್ಕೆ ಹೋದರೆ ಇಲ್ಲಿ ಬರೋ ಟೈಮು ನಮ್ಮದು ಆರು ಇಪ್ಪತ್ತೆರಡಿಗೆ, ನಾವು ಬಂದಿದ್ದೀರಿ ಆರು ನಲ್ವತ್ತೊಂದಿಗೆ, ಅಪ್ರಾಕ್ಸಿಮೇಟ್ಲಿ ನೈನ್ಟೀನ್ ಮಿನಿಟ್ಸ್ ಡಿಲೇ ಗುರು. ಇಲ್ಲಿ ಕೂಡ ನಮ್ಮದು ಬರೀ ಒಂದು ನಿಮಿಷ ಸ್ಟಾಪು ಅಷ್ಟೇ. ಮತ್ತು ಬಜ್ಜಿ ರಿವ್ಯೂ ಕೊಡೋಕೆ ಹೋದರೆ ಅದರಲ್ಲಿ ಎರಡು ಬಾಳೆಕಾಯಿ ಇತ್ತು, ಒಂದು ಮೆಣಸಿನ್ಕಾಯಿ ಇತ್ತು. ಬಾಳೆಕಾಯಿ ಅಂತೂ ಫುಲ್ಲು ಡ್ರೈ ಇತ್ತು, ಅದು ಚೆನ್ನಾಗೇ ಇದ್ದಿಲ್ಲ. ಮೆಣಸಿನ್ಕಾಯಿ ಚೆನ್ನಾಗಿತ್ತು. ಒನ್ ಪ್ಲೇಟು ಮೂವತ್ತು ರೂಪಾಯಿ, ಅದರಲ್ಲಿ ಮೂರು ಪೀಸ್ ಬರುತ್ತೆ. ಸೊ ಪರ್ ಪೀಸ್ ಹತ್ತು ರೂಪಾಯಿ. ಇದು ನಾವು ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀಯಿಂದ ಟೂ ಮಿನಿಟ್ಸ್ ಸ್ಟಾಪ್ ಆದಮೇಲೆ ಹೊರಟಿದ್ದೀವಿ. ಇಲ್ಲಿ ಇದ್ದಿದ್ದು ಒಫಿಷಿಯಲಿ ಒನ್ ಮಿನಿಟ್ ಸ್ಟಾಪ್ ಅಷ್ಟೇ, ಬಟ್ ಟೂ ಮಿನಿಟ್ಸ್ ಸ್ಟಾಪ್ ಕೊಡ್ತು.
ಗುರು, ನಂದು ಕನ್ಫರ್ಮ್ ಸೀಟ್ ಇದೆ, ಬಟ್ ನನಗೆ ಕೂತ್ ಒಂದು ನಿಮಿಷನೂ ನಾನು ಕೂತ್ಕೊಂಡಿಲ್ಲ. ಯಾಕಂದರೆ ನಂದಿರೋದು ಸೆವೆಂಟಿ ಟು ಬಂದು ವಿಂಡೋ ಸೀಟು, ಬಟ್ ನಾನು ಐಲ್ ತೊಗೊಬೋದು. ಬಟ್ ಏನಂದರೆ ತಿರ್ಗಾ ನಮ್ಮ ಸೆಂಟ್ರಲ್ ಇದೆ. ಸೊ ಸೆಂಟ್ರಿಂದ ತಿರ್ಗಾ ಬರೋದು ಹೋಗೋದು ಅದು ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕಂದರೆ ಫುಲ್ಲು ಪ್ಯಾಕ್ ಇದೆಯಲ್ಲ, ಜನರಲ್ ಅವರೆಲ್ಲ ಬಂದು ಹತ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಜುಲಾರ್ಪೇಟೆಯಿಂದ ನಾನು ನಿಂತ್ಕೊಂಡೇ ಬರ್ತೀನಿ, ಕೃಷ್ಣರಾಜಪುರಂವರೆಗೂ ನಿಂತ್ಕೊಂಡು ಹೋಗ್ತೀನಿ. ಯಾರಿಗೋ ಬೇರೆಯವ್ರಿಗೆ ಹೇಳ್ಬಿಟ್ಟೆ, ನೀವು ಕೂತ್ಕೊಬೇಕಾದ್ರೆ ಕೂತ್ಕೊಂಬಿಡಿ ಅಂತ. ಇವಾಗ ನಾನು ನಮ್ಮ ಸೀಟ್ ಹತ್ರ ಬಂದ್ಬಿಟ್ಟಿದ್ದೀನಿ. ನಾನು ನಿಮ್ಗೆ ಹೇಳ್ನಲ್ಲ, ಲೈಕ್ ಕೃಷ್ಣಾಪುರ ರಾಜ್ಪುರಂವರೆಗೂ ನಿಂತ್ಕೊಂಡೇ ಹೋಗ್ತೀನಿ ಅಂತ. ಬಟ್ ಏನಂದರೆ ನಾನು ನಿಮಗೆ ಸ್ವಲ್ಪ ಸೀಟಿಂಗ್ ಕಾನ್ಫಿಗರೇಷನು ತೋರಿಸ್ಬೇಕಲ್ಲ, ಲೈಕ್ ಏನೆಲ್ಲ ಸಿಗತ್ತೆ, ನೀವು ಇದ್ರಲ್ಲಿ ಟ್ರಾವೆಲ್ ಮಾಡಿದ್ರೆ ಹೆಂಗೆ ಸ್ಪೇಸ್ ಎಲ್ಲ ಇರುತ್ತೆ ನಿಮ್ಮ ಸೀಟ್ ಹತ್ರ. ನೋಡಿ, ಮೂರು ಜನ ಒಂದು ಕಡೆ ಕೂತ್ಕೊಂತಾರೆ, ಸೊ ಸ್ವಲ್ಪ ಕಂಜೆಸ್ಟೆಡ್ ಇರುತ್ತೆ. ಬಟ್ ಇಲ್ಲಿ ನೀವು ನೋಡೋಕೆ ಹೋದರೆ ಲೆಗ್ ಸ್ಪೇಸ್ ಜಾಸ್ತಿ ಇದೆ. ಸೊ ನೀವು ಆರಾಮಾಗಿ ಕೂತ್ಕೊಬೋದು, ಆ ಬಾಟ್ಲ್ ಹೋಲ್ಡ್ರು ನಿಮ್ಗೆ ಟಚ್ ಆಗಲ್ಲ. ಸೊ ಇಲ್ಲಿ ನಿಮ್ಗೊಂದು ಮ್ಯಾಗ್ಝಿನ್ ಹೋಲ್ಡ್ರು ಸಿಗತ್ತೆ. ಸೊ ಇದು ನಿಮ್ಮ ಮ್ಯಾಗ್ಝಿನ್ ಹೋಲ್ಡ್ರು, ಇದು ನಿಮ್ಮದು ಫುಟ್ ಟ್ರೇ. ಸೊ ಇದು ಆರಾಮ್. ಆ್ಯಕ್ಚುಲಿ ನಮ್ಮ ಡಬಲ್ ಡೆಕ್ಕರ್ಗಿಂತ ಆರಾಮಾಗಿದೆ ಇದು. ಈ ಸ್ಪೇಸ್ ನೋಡಿ, ಡಬಲ್ ಡೆಕ್ಕರ್ ಅಂದರೆ ಇದು ಫುಲ್ ಟಚ್ ಆಗ್ತಿತ್ತು, ಬಟ್ ಇಲ್ಲಿ ಫುಲ್ ಸ್ಪೇಸ್ ಇದೆ. ಸೊ ಇದರಲ್ಲಿ ನೀವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಇದು ತೋರ್ಸೋಕ್ಕೆ ನಾನು ಸೀಟ್ ಹತ್ರ ಬಂದಿದ್ದು, ಇಲ್ಲಾಂದರೆ ನಾನು ಆರಾಮಾಗಿ ಗೇಟ್ ಹತ್ರನೇ ನಿಂತ್ಕೊಂಡು ಹೋಗ್ತಾ ಇದ್ದೆ. ಇದರಲ್ಲಿ ನಿಮಗೆ ಫುಟ್ ರೆಸ್ಟು ಸಿಗತ್ತೆ ಗುರು. ಸೊ ಇದೊಂದು ಚೆನ್ನಾಗಿದೆ, ಫುಟ್ ರೆಸ್ಟ್ ಆರಾಮಾಗಿ ನೀವು ಈ ಸೀಟ್ಸ್ನ ರಿಕ್ಲೈನು ಮಾಡ್ಬೋದು. ಸದ್ಯಕ್ಕೆ ನಮ್ಮ ಮುಂದೆ ಅವರು ರಿಕ್ಲೈನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ರಿಕ್ಲೈನ್ ಮಾಡಿದ್ರೆ ಒಂದು ಆರಾಮಾಗಿ ಕಂಫರ್ಟಬಲ್ ಇರುತ್ತೆ. ಇದು ನಮ್ಮ ಟ್ರೈನ್ ಇವಾಗ ಸದ್ಯಕ್ಕೆ ಮಾಲೂರು ಸ್ಟೇಷನ್ಗೆ ರೀಚ್ ಆಗಿದೆ. ಸ್ಟೇಷನ್ ಕೋಡ್ ಬಂದು ಎಮ್ ಎಲ್ ಒ. ಹೇಳೋಕೆ ಹೋದರೆ ಇಲ್ಲಿ ಬರೋ ಟೈಮಿಂಗು ಸಿಕ್ಸ್ ಫಾರ್ಟಿ ಟೂ, ನಾವು ಬಂದಿದ್ದೀರಿ ಸೆವೆನ್ ಟ್ವೆಲ್ಗೆ ಗುರು. ಆಲ್ಮೋಸ್ಟ್ ಮೂವತ್ತು ನಿಮಿಷ ಲೇಟು. ಇಷ್ಟೊತ್ತು ನಾವು ಕೃಷ್ಣರಾಜಪುರಂ ಕ್ರಾಸ್ ಹೊಡೆದಿರ್ಬೇಕಿತ್ತು. ಇವನು ಯಾವಾಗ ಕರ್ಕೊಂಡು ಹೋಗ್ತಾನೋ. ಇದು ಸೆಕೆಂಡ್ ಟೈಮ್ ನಾನು ಇದ್ರಲ್ಲಿ ಟ್ರಾವೆಲ್ ಮಾಡ್ತಿರೋದು. ಎರಡನೇ ಸಲನೂ ಡಿಲೇ, ಲಾಸ್ಟ್ ಟೈಮು ಡಿಲೇ ಇದೆ, ಈ ಟೈಮು ಡಿಲೇ. ಬಟ್ ಈ ಟೈಮು ಮಾಲೂರು ಸ್ಟೇಷನಲ್ಲಿ ಲೈಟ್ ಇದೆ ಗುರು. ಲಾಸ್ಟ್ ಟೈಮ್ ಲೈಟ್ ಇದ್ದಿಲ್ಲ. ನಾನು ಈ ಸ್ಟೇಷನಲ್ಲಿ ಇಳಿತಿಲ್ಲ, ಯಾಕಂದರೆ ಸೀಟ್ ಹತ್ರ ಬಂದಿನಲ್ಲ, ಸ್ವಲ್ಪ ಪ್ಯಾಕ್ ಆಗಿಬಿಟ್ಟಿದೆ. ಪ್ಯಾಕ್ ಎಲ್ಲಂದರೆ ಗೇಟ್ ಹತ್ರ ಪ್ಯಾಕ್ ಆಗಿಬಿಟ್ಟಿದೆ. ಸೊ ತಿರ್ಗಾ ಅಲ್ಲವರೆಗೂ ಹೋಗೋದು ಬರೋದು ಆಗಲ್ಲ. ಇವಾಗ ಡೈರೆಕ್ಟ್ ನಾನು ವೈಟ್ ಫೀಲ್ಡ್ ಹತ್ರನೇ ನಿಮಗೆ ಸಿಗೋದು. ಗುರುವೇ, ನಮ್ಮ ಬೆಂಗಳೂರಿಗೆ ನಿಮ್ಮ ಸ್ವಾಗತ. ನಾವು ಅಫಿಷಿಯಲಾಗಿ ನಮ್ಮ ಬೆಂಗಳೂರು ಒಳಗಡೆ ಬಂದುಬಿಟ್ಟಿದ್ದೀವಿ. ಇದು ಬಂದು white field railway station. Station code ಬಂದು ಡಬ್ಲ್ಯೂ ಎಫ್ ಡಿ. ಬರೋ ಟೈಮ್ ಬಂದು ಸಿಕ್ಸ್ ಫಿಫ್ಟಿ ಸಿಕ್ಸು. ನಾ ಬಂದಿದ್ದು seven thirty nine approx approximately thirty three minutes delay ಗುರು. ಸೀರಿಯಸ್ ಆಗಿ ನಾನು ಪ್ಲ್ಯಾನ್ ಮಾಡಿದೆ seven approximately seven o'clock reach ಆಗುತ್ತೆ, ಅಲ್ಲಿಂದ ಮನೆಗೆ ಆರಾಮಾಗಿ ಹೊರಟ್ಬೋದಂತ. ಬಟ್ ಇದು ಅರ್ಧ ಗಂಟೆ ಲೇಟ್ ಆಗಿಬಿಟ್ಟಿದೆ. ಒನ್ ಮಿನಿಟ್ ಸ್ಟಾಪ್ ಇಲ್ಲ ಅಷ್ಟೇ. ಸೊ ನಾವು ಇವಾಗ ತಿರ್ಗಾ ವಾಪಸ್ ಹೊರಡ್ತಿದ್ದೀವಿ. ಇದು ನಾವು ಹೊರಟ್ಬಿಟ್ಟಿದ್ದೀವಿ ವೈಟ್ ಫೀಲ್ಡ್ ರೈಲ್ವೆ ಸ್ಟೇಷನಿಂದ. ಆ್ಯಕ್ಚುಲಿ ಇಲ್ಲಿ ಒನ್ ಮಿನಿಟ್ ಸ್ಟಾಪ್ ಇತ್ತು, but approximately thirty to forty second stop ಆಗಿರುತ್ತೆ ಅಷ್ಟೇ. ನೀವಲ್ಲಿ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ನೋಡ್ಬೋದು, ಕಾಡ್ಗುಡಿ ಮೆಟ್ರೋ ಸ್ಟೇಷನು. ನಿಮ್ಗೆ ಏನಾದರೂ ರೈಲ್ವೆ ಇಲ್ಲಿ ರೈಲ್ವೆ ಲೈಕ್ ನೀವೇನಾದರೂ ಟ್ರೈನಲ್ಲಿ ಏನಾದರೂ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಬೇಡ ಇಲ್ಲಿಂದ ಅಂದರೆ ನೀವು ಮೆಟ್ರೋಲ್ಲಿ ಟ್ರಾವೆಲ್ ಮಾಡಬಹುದು.
ನಾವಿವಾಗ ತಲುಪಿಬಿಟ್ಟಿದ್ದೀವಿ ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ಗೆ. ಬರೋ ಟೈಮ್ ಬಂದು ಏಳು ಏಳಿತ್ತು, ನಾವು ಬಂದಿದ್ದು ಏಳು ನಲವತ್ತೊಂಬತ್ತಿಗೆ. Approximately forty two minutes delay ಗುರು. ಬಿಡಿ, ಅದೇನು ಮಾಡೋಕ್ಕಾಗಲ್ಲ. ನಾನು ಇಲ್ಲೇ ಡಿಬೋರ್ಡ್ ಮಾಡ್ತಿದ್ದೀನಿ, ಯಾಕಂದರೆ ನಮ್ಮ ಮನೆ ಇಲ್ಲೇ ಹತ್ರ ಇರೋದು. ಸೊ ಇಲ್ಲೇ ನಾನು ಮನೆಗೆ ಹೋಗ್ತೀನಿ. ಕೋಚ್ ಕಾಂಪೋಸಿಷನ್ ನಾನು ನಿಮ್ಗೆ ಹೇಳಿಲ್ಲ. ಕೋಚ್ ಕಾಂಪೋಸಿಷನ್ ಬಂದು ಮುಂದೆ ಎರಡು ಜನರಲ್ ಇರುತ್ತೆ, ಅದಾದಮೇಲೆ ಎರಡು ಚೇರ್ ಕಾರ್ ಇರುತ್ತೆ, ಎ ಸಿ ಚೇರ್ ಕಾರು. ಅದಾದಮೇಲೆ ನಿಮಗೆ ಹನ್ನೊಂದು ಸೆಕೆಂಡ್ ಸೀಟಿಂಗ್ ಸಿಗುತ್ತೆ. ಅದಾದಮೇಲೆ ಒಂದು ಪ್ಯಾಂಟ್ರಿ ಕಾರು ಇದೆ ಇದರಲ್ಲಿ. ಅದು ಲಾಸ್ಟಲ್ಲಿ ತಿರ್ಗಾ ನಿಮಗೆ ಎರಡು ಜನರಲ್ ಸಿಗುತ್ತೆ. ಪ್ರೈಸ್ ಮಾತಾಡೋಕೆ ಹೋದರೆ ಜುಲಾರ್ಪೇಟೆಯಿಂದ ಬೆಂಗಳೂರಿಗೆ ninety five rupees second seating, ಮುನ್ನೂರ ಹದಿನೈದು ರೂಪಾಯಿ ಬಂದು ಚೇರ್ ಕಾರ್ ಎ ಸಿಯಲ್ಲಿ. ಮತ್ತು ನಮ್ಮದು ಚೆನ್ನೈಯಿಂದ ಮೈಸೂರುವರೆಗೂ ಹೋಗುತ್ತಲ್ಲ ಈ ಟ್ರೈನು, ಅದು ಮಾತಾಡಿದ್ರೆ ನಿಮಗೆ ಬಂದು ನೂರ ತೊಂಬತ್ತು ರೂಪಾಯಿ ಸೆಕೆಂಡ್ ಸೀಟಿಂಗು, ಆರುನೂರ ಎಂಬತ್ತೈದು ರೂಪಾಯಿ ಬಂದು ಎ ಸಿ ಚೇರ್ ಕಾರಲ್ಲಿ ನಿಮಗೆ ಕೊಡಬೇಕಾಗತ್ತೆ. ಫು ಎ ಸಿ ಚೇರ್ ಕಾರಲ್ಲಿ ಫುಡ್ ಏನೂ ಇನ್ಕ್ಲೂಡೆಡ್ ಇರಲ್ಲ ಗುರು, ಅದೊಂದು ಜ್ಞಾಪಕ ಇಟ್ಕೋರಿ. ಈ ಜರ್ನಿಯಲ್ಲಿ ಇಷ್ಟೇ ಇತ್ತು. ಮುಂದಿನ ಜರ್ನಿಯಲ್ಲಿ ತಿರ್ಗಾ ಸಿಗೋಣ. ನಾನೇನಾದರೂ ಈ ವಿಡಿಯೋಲ್ಲಿ ಯಾವುದಾದ್ರೂ ಪದ ಶಬ್ದಗಳು ಏನಾದರೂ ತಪ್ಪು ಮಾಡಿದರೆ ನನಗೆ ಕ್ಷಮಿಸ್ಬಿಡಿ. ನಾನೊಬ್ಬ ಯು ಪಿ ಹುಡುಗ, ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ನಿಮ್ಮ ಕನ್ನಡದಲ್ಲಿ ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ನೀವು ಅನ್ಕೊಂತಿರ್ಬೋದು ಯಾಕೆ ನಾನು ಇದು ಎಲ್ಲ ವೀಡಿಯೋಲಿ ಹೇಳ್ತೀನಿ, ಯಾಕಂದರೆ ಯಾರಾದರೂ ಹೊಸ ಸಬ್ಸ್ಕ್ರೈಬರ್ ಜಾಯ್ನ್ ಆದರೆ ಅವ್ರಿಗೆ ಗೊತ್ತಿಲ್ಲ ಅಂದರೆ ಸುಮ್ಮನೆ ನನಗೆ ಬೈಬಾರ್ದು ಅಂತ ನಾನು ಎಲ್ಲ ವೀಡಿಯೋಲಿ ಇದು ಹೇಳ್ಕೊಂಡು ಬರ್ತೀನಿ, ಮುಂದೆ ಕೂಡ ಹೇಳ್ಕೊಂಡು ಬರ್ತಾ ಇರ್ತೀನಿ. ಸರಿ, ಮತ್ತೆ ನಾವು ಇವಾಗ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗ್ವರೆಗೂ ಜೈ ಭಾರತ, ಜೈ ಕರ್ನಾಟಕ.